ನಾವು ಏಕೆ ಶುದ್ಧರಾಗಿರಬೇಕು? ನಮ್ಮ ಆತ್ಮ ಶರೀರಗಳು ಪವಿತ್ರಾತ್ಮರ ಆಲಯಗಳಾಗಿವೆ ಮತ್ತು ನಮ್ಮ ಆತ್ಮ ಶರೀರಗಳಲ್ಲಿ ದೇವರು ಏರ್ಪಡಿಸಿರುವ ಕ್ರಮವನ್ನು ಅಶುದ್ಧ ಪಾಪ ಕೆಡಿಸುತ್ತದೆ. ಆದ ಕಾರಣ ನಾವು ಶುದ್ಧರಾಗಿರಬೇಕು. ನಾವು ಭೂಲೋಕದಲ್ಲಿರುವ ವಸ್ತುಗಳನ್ನು ನ್ಯಾಯ ಪ್ರಕಾರವಾಗಿ ಏಕೆ ಉಪಯೋಗಿಸಬೇಕು? ಭೂಲೋಕದಲ್ಲಿರುವ ವಸ್ತುಗಳು ಸೃಷ್ಟಿಕರ್ತರಿಗೂ ತಮ್ಮ ತಮ್ಮ ನ್ಯಾಯವಾದ ಒಡೆಯರಿಗೂ ಸೇರಿರುವ ಕಾರಣ ಅವುಗಳನ್ನು ನಾವು ನ್ಯಾಯ ಪ್ರಕಾರ ಉಪಯೋಗಿಸಬೇಕು.
Hands up. Stop!
Pratap, surrender ಆಗು.
No surrender.
ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ರೆ ಶೂಟ್ ಮಾಡ್ಬೇಕಾಗತ್ತೆ.
ನೀವೊಂದು ಹೆಜ್ಜೆ ಮುಂದಿಟ್ರೆ ಈ ಆಫೀಸರ್ ನಾನ್ ಶೂಟ್ ಮಾಡ್ಬೇಕಾಗುತ್ತೆ. Go back.
Pratap, ಬೇಡ, ಪ್ಲೀಸ್ ಸರೆಂಡರ್ ಆಗಿ.
Come on.
Pratap, ನನ್ನ ಮಾತು ಕೇಳಿ, ಇಲ್ಲದೆ ಇದ್ರೆ ಶೂಟ್ ಮಾಡ್ತೀನಿ.
ಅಯ್ಯೋ, ಶೂಟ್ ಮಾಡ್ಬಿಡಿ ಸರ್, ನಾನಿದ್ದೀನಿ, ಬೇಡಿ ಸರ್.
ಸರ್, ಇನ್ನ ಪ್ರತಾಪನ್ ಕತೆ ಕ್ಲೋಸ್.